Bike taxi ಸೇವೆ ರದ್ದು ಮಾಡುವಂತೆ ಇತ್ತೀಚೆಗೆ ಕರ್ನಾಟಕ ಹೈಕೋರ್ಟ್ ಮಹತ್ವದ ಆದೇಶ ಹೊರಡಿಸಿತ್ತು. ಇದರ ಬೆನ್ನಲ್ಲೇ ಮನನೊಂದ ಬೈಕ್ ಟ್ಯಾಕ್ಸಿ ವಾಹನ ಸವಾರರು ರದ್ದು ತೆರವುಗೊಳಿಸುವಂತೆ ಮನವಿ ಮಾಡಿದ್ದಾರೆ.
ಇನ್ನು
Shivamogga ದ ಬೈಕ್ ಟ್ಯಾಕ್ಸಿ ಸವಾರರು ಮನವಿ ಮಾಡಿದ್ದು, ಈ ಸೇವೆಯಿಂದಾನೇ ಜೀವನ ಕಟ್ಕೊಂಡಿದ್ವಿ, ಆದ್ರೆ ಹೈಕೋರ್ಟ್ ಆದೇಶದಿಂದ ದಿಕ್ಕು ತೋಚದಂತಾಗಿದೆ. ಇದರಿಂದ ಸಾರ್ವಜನಿಕರಿಗೂ ತೊಂದರೆ ಉಂಟಾಗುತ್ತಿದೆ. ತಕ್ಷಣ ಬೈಕ್ ಟ್ಯಾಕ್ಸಿ ಸೇವೆ ರದ್ದನ್ನು ತೆರವುಗೊಳಿಸಬೇಕು ಎಂದು ಮನವಿ ಮಾಡಿದರು.
ಜನ ಬೈಕ್ ಓಡಿಸ್ತಾರೆ ಸರ್ ಇಲ್ಲಿ Shivamogga ದಲ್ಲಿ. ಹಾಗಾಗಿ ಏನಂದ್ರೆ ಅಷ್ಟು ಜನದ್ದು ಈಗ ಕೆಲಸ ಇಲ್ದಂಗೆ ಆಗಿದೆ, ಅದೇ ಸಮಸ್ಯೆ ಆಗಿರೋದು ನಮಗೆ, ಇನ್ನೇನಿಲ್ಲ. ಹಾಗಾಗಿ ದಯವಿಟ್ಟು ನಮಗೆ ಹಾಗಾಗಿ ಅವ್ರಿಗೆ ಅನುಕೂಲವಾಗಿರುವಂತ ಕೆಲಸ ಅಂದ್ರೆ ಇದೊಂದು ಚೆನ್ನಾಗಿದೆ. ಹಾಗಾಗಿ ಎಲ್ಲರೂ ದಯವಿಟ್ಟು ನಮಗೆಲ್ಲ ಏನಾದ್ರು ಒಂದು ಸಹಕಾರ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ನನ್ನ ಹೆಸರು ಮಹೇಶ್ ಅಂತ ಹೇಳಿ sir, Mahesh Naik B S.
ಬನ್ನಿ. ಕೂಗ್ತಾ ಬರ್ಬೇಕಾ?
ಒಂದು ಹೆಲ್ಪ್ ಮಾಡಿ ಅಷ್ಟೇ ನಾವು ಗೌರ್ಮೆಂಟಿಗೆ. ನಮಸ್ತೆ, ನನ್ನ ಹೆಸರು ಮಹೇಶ್ ನಾಯ್ಕ್ ಅಂತೇಳಿ. ನಮಗೆ ಏನು ಸಮಸ್ಯೆ ಆಗಿದೆ ಅಂದರೆ, ಇಷ್ಟು ದಿವಸ ನಾವೆಲ್ಲ ಎಲ್ಲ ಸೇರಿ ಬೈಕ್ ಟ್ಯಾಕ್ಸಿ ಅಂತ ಇತ್ತು ನಮಗೆಲ್ಲ, ಯಾವುದ್ಯಾವುದೋ ಕಂಪ್ನಿದು ಎಲ್ಲ ಕಡೆ ಕಂಪ್ನಿಯಿಂದನೂ ನಮಗೆ ಬೈಕ್ ಟ್ಯಾಕ್ಸಿ ಅಂತ ಇತ್ತು. ಈಗ ಏನಾಯಿತು ಅಂದರೆ ಸಡನ್ನಾಗಿ ಏನಾಯಿತು ನಮಗೆಲ್ಲ ಸಡನ್ನಾಗಿ ಸ್ಟಾಪ್ ಮಾಡೋದ್ರಿಂದ ನಮಗೆಲ್ಲ ಈಗ ಏನಂದರೆ ಬೇರೆ ಕೆಲಸ ಹೇಗೆ ಮಾಡೋದು, ಯಾವ್ದು ಮಾಡೋದು, ಯಾಕಂದರೆ ನಾವೆಲ್ಲ ಓದಿರೋದು ಅಲ್ಪ ಸ್ವಲ್ಪ ಆಗಿರೋದ್ರಿಂದ ನಮಗೆ ಮತ್ತೆ ಬೇರೆ ಕಡೆ ಎಲ್ಲೂ ಉನ್ನತವಾದಂಥ ಕೆಲಸಗಳಾಗಿರಲಿ ಎಲ್ಲೂ ಸಿಗಲ್ಲ. ಹಾಗಾಗಿ ಮಾಡೋದಿದ್ರೆ ಕೂಲಿ ಮಾಡಬೇಕು. ನಮಗೆ ಒಳ್ಳೆ ಕೆಲಸ ಅಂತ ಇರೋದು ಈಗ ನಿಜವಾಗ್ಲೂ ಅನಿಸಿದ್ದು ಅಂದರೆ ಇದೇ ಕೆಲಸ ಆಗಿರೋದ್ರಿಂದ ನಮಗೊಂಥರ ತುಂಬ ಒಳ್ಳೆ ಕೆಲಸ ಅಂತ ಅನಿಸಿದ್ದು ಈ ಕೆಲಸದಿಂದ. ಹಾಗಾಗಿ ನಮಗೆ ದಯವಿಟ್ಟು ಈ ವಿಚಾರದಲ್ಲಿ ಈ ಬೈಕನ್ನು ತಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ನಮ್ಮಿಂದ ಎಲ್ಲೋ ಎಷ್ಟೋ ಜನ ನಮ್ಮ ಮನೆಗಳಲ್ಲಿ ಎಷ್ಟೋ ಜನ ಇದ್ದಾರೆ. ಇಲ್ಲಿ ಏನಂದರೆ ಬೈಕ್ ಓಡಿಸ್ತಿರೋಂಥ ಎಲ್ಲ ಟ್ಯಾಕ್ಸಿ ಚಾಲಕರು, ಬೈಕ್ ಟ್ಯಾಕ್ಸಿ ಚಾಲಕರು ಏನಿಲ್ಲ ಅಂದರೂ ಒಂದು ನೂರ ಎಪ್ಪತ್ತು ಜನ ನಂಬ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಎಲ್ರಿಗೂ ತೊಂದರೆ ಆಗಿರೋದ್ರಿಂದ ನಾವು ದಯವಿಟ್ಟು ಸರ್ಕಾರದ ಮನವಿ ಮಾಡ್ಕೊಳಕ್ಕಂತ ಹೇಳಿ ನಾವು ಎಲ್ಲರೂ ಸಹ ಸೇರಿಕೊಂಡು ಎಲ್ಲ ಮಾತಾಡಿ ಮಾತಾಡ್ತಾ ಇದ್ದೀವಿ. ಹಾಗಾಗಿ ನಮಗೂ ಸಹ ಸಪೋರ್ಟ್ ಮಾಡಬೇಕು ಅಂತ ನಮಗೆ ತುಂಬ ಇದಾಗ್ತಾ ಇದೆ. ನೀವು ದಯವಿಟ್ಟು ನಮಗೆ ಸ್ವಲ್ಪ ನಮ್ಮ ಕಡೆ ನೋಡಿದರೆ ಇಲ್ಲಿರೋವಂಥವರೆಲ್ಲ ಸ್ವಲ್ಪ ನೋಡಿ ಏನಾದರೂ ಅವರು ಜೀವನಕ್ಕೆ ರೂಪಿಸ್ಕೊತಾರೆ ಅಂತ ನನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮದು ಇರೋದೇ ಆ ಥರ ಇಲ್ಲಿ. ಯಾಕಂದರೆ ಎಲ್ಲ ಓದಿರೋರೆಲ್ಲ ಏನು ಏನು ಡಿಗ್ರಿ ಅವೆಲ್ಲ ಏನು ಯಾರೂ ಓದಿಲ್ಲ, ಅಲ್ಪ ಸ್ವಲ್ಪ ಎಸ್ ಎಲ್ ಸಿನೋ ಪಿ ಯು ಸಿನೋ ಮುಗಿಸ್ಕೊಂಡಿದ್ದಾರೆ. ಹಾಗಾಗಿ ಅವರೆಲ್ಲ ಓದಿರೋಕ್ಕೆ ಕೆಲಸ ಕರೆಕ್ಟು ಇದು ಒಂಥರ ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ನೀವೇನಾದರೂ ಒಂದು ಸ್ವಲ್ಪ ಮನವಿ ಮಾಡಿ ನೋಡಿದರೆ ತುಂಬ ಒಳ್ಳೆ ಆಗುತ್ತೆ ಅಂತ ಎಲ್ಲರಿಂದನೂ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ.
ಯಾವ ಕಂಪ್ನಿ ಅಂತ ಏನು ಎಲ್ಲದೂ ಅಪ್ಲೈ ಮಾಡಿಲ್ಲ ಸರ್. ನಾವು ಯಾವ್ದು ಬರುತ್ತೆ ಅದಕ್ಕೆಲ್ಲದೂ ಮಾಡ್ತಾಯಿದ್ದೀವಿ. ನಮಗೆ ಯಾವ ಎಲ್ಲಿ ಚೆನ್ನಾಗಾಗತ್ತೆ ಆ ಕಂಪ್ನಿಗೆ ಸೇರ್ಕೊಂಡು ಮಾಡ್ತಾಯಿದ್ದೀವಿ ಅಷ್ಟೇ. ಈಗ ನಮಗೇನಂದರೆ ಈ ಬೈಕ್ ಟ್ಯಾಕ್ಸಿ ಅನ್ನೋದು ತುಂಬ ಚೆನ್ನಾಗಿದೆ. ಯಾಕಂದರೆ ಯಾವುದಾದ್ರೂ ಬಂದರೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದರೆ ನಾವು ಯಾಕಂದರೆ ನಾವು ಓದಿರೋದೇ ಸ್ವಲ್ಪ, ಯಾವ ಕೆಲಸ ಬಂದರೂ ಮಾಡಬೇಕು. ಆ ಆ ಥರ ಇರೋದ್ರಿಂದ ನಮಗೆ ಅನುಕೂಲಕರವಾಗಿದ್ದ ಕೆಲಸ ಅಂದರೆ ಇದೊಂಥರ ಬೈಕ್ ಟ್ಯಾಕ್ಸಿ ಅಂತ ನಮಗೆ ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ರಿಗೂ ಅನುಕೂಲ ಇದೆ ಸರ್. ಇದೊಂದು ಸ್ವಲ್ಪ ದಯ ದಯವಿಟ್ಟು ನಾನು ಹೇಳೋದಿಷ್ಟೇ. ಇಷ್ಟು ನಾನೊಬ್ಬರೇ ಒಬ್ಬನೇ ಅಂತಲ್ಲ, ಸುಮಾರು ಜನ ಇದ್ದಾರೆ ಸಾರ್ವಜನಿಕರಲ್ಲಿ ತುಂಬ ಜನ ಇದ್ದಾರೆ.
ಸಾರ್ವಜನಿಕರ ಅನುಕೂಲ.
ಅವರಿಗೆಲ್ಲ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಮೊದಲನೇದಾಗಿ ನಾವು ಕೆಲಸ ಇದ್ದಿಲ್ಲ ನಮಗೆ, ಆಯಿತಾ. ಇದೊಂದು ನಾಲ್ಕು ತಿಂಗಳಿಂದ ನಮಗೆ ಕೆಲಸ ಸಿಗ್ತದೆ, ತುಂಬ ಚೆನ್ನಾಗಿತ್ತಿದು. ಮತ್ತು ಇನ್ನೊಂದು ನಮಗೆ ಒಂದು ಆರುನೂರು ಏಳ್ನೂರು ಎಂಟುನೂರು <clears throat> ನಮ್ಮ ಕೆಪಾಸಿಟಿ ತಕ್ಕಂಗೆ ದುಡಿತಾ ಇದ್ವಿ. ಆಮೇಲೆ ಸಾರ್ವ ಇದು ಬೈಕ್ ಟ್ಯಾಕ್ಸಿ, ಈ ಬೈಕ್ ಟ್ಯಾಕ್ಸಿ ಹೊಡಿತಾ ಇದ್ವಿ ನಾವು.
ಏನು ಕೆಲಸ ಸರ್? ಏನು ಕೆಲಸ ಮಾಡ್ತಾ ಇದ್ದೀರಾ?
ಇದರಲ್ಲಿ ಟೈಮಿಂಗ್ಸ್ ಏನಿದ್ದಿಲ್ಲ. ಇದ್ರ ಜೊತೆಗೆ ನಾವು ಬೇರೆದೂ ಮಾಡ್ತಾಯಿದ್ವಿ ಸಣ್ಣ ಪುಟ್ಟ ಏನಾರ. ಆಮೇಲೆ ನಮ್ಗೆ ಡಿಪೆಂಡ್ ಆಗಿದ್ದು ನಮ್ಮ ಕುಟುಂಬ ಎಲ್ಲ ಡಿಪೆಂಡ್ ಆಗಿತ್ತು, ಆಯಿತಾ. ಆಮೇಲೆ ಸಾರ್ವಜನಿಕರಿಗೆ ಇದರಿಂದ ತುಂಬ ಅನುಕೂಲ ಇತ್ತು. ಪ್ರತಿಯೊಬ್ಬರು ನಮ್ಮ ಬೈಕ್ ಟ್ಯಾಕ್ಸಿಯಲ್ಲಿ ಯಾರು ಕೂರ್ತಾರೆ, ತುಂಬ ಒಳ್ಳೆದಾಯ್ತು ಬಂದಿದ್ದು, ತುಂಬ ಚೆನ್ನಾಗಿದೆ ಇದು, ಕಡಿಮೆ ರೇಟು ಎಲ್ಲದೂ ಅಂತ ಇದ್ದರು. ಆಮೇಲೆ ಸಡನ್ನಾಗಿ ಇವಾಗ ಕೋರ್ಟಿಂದನೂ ಏನೋ ಆದೇಶ ಎಲ್ಲ ಬಂದಿದೆ, ಆಯಿತಾ. ಆದರೂ ನಮ್ಮದೇನೋ ಒಂದು ಬೈಕ್ ರೈಡರ್ಸು ಎಲ್ಲ ಸೇರ್ಕೊಂಡ್ಬಿಟ್ಟು, ಇದು ಕಂಪ್ನಿ ಅಂತ ಏನಿಲ್ಲ, ಬೈಕ್ ರೈಡರ್ಸ್ ಅಷ್ಟೇ. ಏನೋ ಒಂದು ನಮಗೆ ಮೀಡ್ಯಾದಿಂದ ಹೋದರೆ ಒಂದು ಸ್ವಲ್ಪ ಅನುಕೂಲ ಇದೆ, ಗೌರ್ಮೆಂಟಿಗೆ ಗೊತ್ತಾಗತ್ತೆ, ಕೋರ್ಟಿಗೆ ಒಂದು ಸ್ವಲ್ಪ ಗೊತ್ತಾಗ್ಬೋದು, ಅಷ್ಟೇ ನಮ್ಮ ಉದ್ದೇಶ ಇದರಲ್ಲಿ.
ಏನು ಆಗ್ರಹ ಮಾಡ್ತಾ ಇದ್ದೀರಾ?
ಆಗ್ರಹ ಅಂದರೆ ಇದು ಮತ್ತೆ ವಾಪಸ್ ಬರಬೇಕು ಅಂತ, ವಾಪಸ್ಸು ಬೈಕ್ ಟ್ಯಾಕ್ಸಿ ಬರಬೇಕು, ಎಲ್ಲರಿಗೂ ಅನುಕೂಲ ಇದೆ, ಸಾರ್ವಜನಿಕರಿಗೂ ಅನುಕೂಲ ಇದೆ, ಆಮೇಲೆ ನಮ್ಮ ಮನೆ ಅನುಕೂಲ ಆಗುತ್ತೆ ಮನೆಗಳಲ್ಲಿ, ಅಷ್ಟೇ ಸರ್.
ಎಷ್ಟು ಜನ ಇದ್ದೀರಾ ಟೋಟಲ್ Shivamogga ದಲ್ಲಿ?
ಒಂದು ಟೋಟಲ್ ಒಂದು ಇನ್ನೂರ ಎಪ್ಪತ್ತು ಆ್ಯಕ್ಟಿವ್ ಅಂದರೆ ನೂರ ಎಪ್ಪತ್ತು ಆ್ಯಕ್ಟಿವ್ ಇದ್ದಾರೆ. ಪ್ಲಸ್ ಇದರಲ್ಲಿ ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ.
ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರಾ?
ಕರ್ನಾಟಕದಲ್ಲಿ ಒಂದು ಸುಮಾರು ಒಂದು ಎರಡು ಒಂದು ಸೆವೆನ್ ಲ್ಯಾಕ್ ಇರ್ಬೋದು ಸರ್.
ಈಗ ಏನು ಕರ್ನಾಟಕದ ಸರ್ಕಾರದಿಂದನೇ ಇದಾಗಿರೋದಾ, ಆದೇಶ ಆಗಿರೋದಾ ಹೇಗೆ?
ಅಲ್ಲ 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 ಅಲ್ಲ, ಕೋರ್ಟಿಂದ ಆಗಿರೋದು ಇದು, ಕೋರ್ಟಿಂದ ಆಗಿರೋದು.
ಬರೀ ಕರ್ನಾಟಕ ಮಾತ್ರನಾ?
ಹಾಂ, ಕರ್ನಾಟಕ ಅಟ್ ಪ್ರೆಸೆಂಟ್ ಕರ್ನಾಟಕದಲ್ಲಿ ಆಗಿದೆ ಇದು. ಬೇರೆ ಸ್ಟೇಟ್ಗಳಲ್ಲೂ ಸುಮಾರು ಸ್ಟೇಟಲ್ಲಿ ಯಾವುದಾದ್ರು ಸ್ಟೇಟಲ್ಲಿ ಇದೆ, ರನ್ನಿಂಗ್ ನಡೀತಾ ಇದೆ ನಡೀತಾ ಇದೆ ಹಾಂ.
ಸರ್, ನನ್ನ ಹೆಸರು ಅನಂತ ವಿಜಯ್ ಅಂತೇಳಿ, ಬೈಕ್ ಟ್ಯಾಕ್ಸಿ ಚಾಲಕ ನಾನು. ಸರ್, ಇದರಿಂದ ನಮಗೆ ಒಂದು ಜೀವನ ನಡೆಸ್ತಾ ಇದ್ವಿ, ಇದರಲ್ಲೇ ದುಡಿಮೆ ಮಾಡ್ಕೊಂಡು. ಈಗ ಏನಾಗಿದೆ, ಕೋರ್ಟ್ ಆದೇಶದ ಪ್ರಕಾರ ನಿಲ್ಲಿಸಿ ಅಂತ ಬಂದಿದೆ, ಹಾಗಾಗಿ ನಿಲ್ಲಿಸಿದ್ದಾರೆ. ಈಗ ನಮಗೆ ಜೀವನಕ್ಕೆ ತೊಂದರೆ ಆಗಿದೆ. ಆಮೇಲೆ ನಾವು ಸರ್ಕಾರಕ್ಕೆ ಕೇಳ್ಕೊಳೋದೇನು ಅಂತಂದರೆ, ಬೈಕ್.